ಅಂದಹಾಗೆ yajamana ಸೆಟ್ ನಲ್ಲಿ ಕ್ಯಾಪ್ಚರ್ ಆದಂತಹ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಯಾಕಂದ್ರೆ ಆ ವಿಡಿಯೋ ಸಿಕ್ಕಾಪಟ್ಟೆ ಸ್ಪೆಷಲು. ಅದರಲ್ಲೂ darshan ಅಭಿಮಾನಿಗಳಿಗೆ ತುಂಬಾ ಇಷ್ಟವಾದಂತಹ ವಿಡಿಯೋ. ಅವರು ಕೂಡ ಒಳ್ಳೆ ಬ್ಯಾಕ್ಗ್ರೌಂಡ್ ಹಾಡನ್ನ ಸೆಟ್ ಮಾಡಿ ತುಂಬಾ ಲೈಕ್ ಮಾಡಿ ಶೇರ್ ಮಾಡಿದ್ರು. ಈ ಕುರಿತು ಒಂದು ಸ್ಟೋರಿ ಮಾಡಿದ್ದೀನಿ, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
challengingstar darshan ಪತ್ನಿ ವಿಜಯಲಕ್ಷ್ಮಿ ಚಿತ್ರೀಕರಣದ ಸೆಟ್ನಲ್ಲಿ ಕಾಣಿಸಿಕೊಳ್ಳೋದು ಅಪರೂಪ. ಆದ್ರೆ darshan ಅಭಿನಯದ yajamana ಸೆಟ್ನಲ್ಲಿ ಕಾಣಿಸಿಕೊಂಡು ಅಚ್ಚರಿ ಮೂಡಿಸಿದ್ರು. darshan ದಂಪತಿಯನ್ನ ಒಟ್ಟಿಗೆ ನೋಡಿ ಕಣ್ತುಂಬಿಕೊಂಡ dboss ಅಭಿಮಾನಿಗಳು ಸಹ ಫುಲ್ ಖುಷಿಯಾಗಿದ್ರು. darshan ಮತ್ತು ವಿಜಯಲಕ್ಷ್ಮಿ ಜೋಡಿ ಒಟ್ಟಿಗೆ ಕಾಣಿಸಿಕೊಳ್ಳೋದು ಬಹಳ ವಿರಳ. ಹಾಗಾಗಿ darshan ದಂಪತಿ ಒಟ್ಟಿಗೆ ದರ್ಶನ ನೀಡಿದ್ರೆ ಸಾಕು, ಅಭಿಮಾನಿಗಳಿಗೆ ದೊಡ್ಡ ಹಬ್ಬ. yajamana ಚಿತ್ರೀಕರಣ ಸೆಟ್ಗೆ ವಿಜಯಲಕ್ಷ್ಮಿ ಆಗಾಗ ಭೇಟಿ ನೀಡ್ತಿದ್ದ ಕಾರಣ ಮಗ vinesh ಗಾಗಿ ಚಿತ್ರದಲ್ಲಿ ಮಗ vinesh ಸಹ ಕಾಣಿಸಿಕೊಂಡ ಕಾರಣ ವಿಜಯಲಕ್ಷ್ಮಿ ಹೆಚ್ಚಾಗಿ yajamana ಸೆಟ್ನಲ್ಲಿ ಹಾಜರಿರ್ತಾ ಇದ್ರು. ಚಿತ್ರರಂಗದಲ್ಲಿ ಮೊದಲ ಹೆಜ್ಜೆ ಇಡ್ತಿರೋ ಮಗ vinesh ಅವರ ಅಭಿನಯ ನೋಡಿ darshan ದಂಪತಿ ಸಖತ್ ಎಂಜಾಯ್ ಮಾಡಿದ್ದಾರೆ. ಮಗ vinesh ಕ್ಯಾಮ್ರಾ ಮುಂದೆ ನಿಂತು ಅಭಿನಯಿಸ್ತಾ ಇದ್ರೆ ಇತ್ತ ವಿಜಯಲಕ್ಷ್ಮಿ ಪತಿಯ ಪಕ್ಕದಲ್ಲಿ ಕುಳಿತು ಮಗನ ನಟನೆಯನ್ನ ವೀಕ್ಷಿಸ್ತಾ ಇದ್ರು. darshan ದಂಪತಿ ಜಾಲಿಯಾಗಿ ಕುಳಿತು ಮಗನ ನಟನೆ ನೋಡ್ತಾ ಇರೋ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಭಿಮಾನಿಗಳು ಸಹ ಈ ಮುದ್ದಾದ ಜೋಡಿಗೆ ಯಾರ ದೃಷ್ಟಿಯೂ ಬೀಳದಿರಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಇನ್ನು yajamana ಸಿನಿಮಾ ತೆರೆಕೊಂಡು ಯಶಸ್ವಿ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಕೆಲವು ಚಿತ್ರಮಂದಿರದ ಮುಂದೆ darshan ಮಗ vinesh ಅವರ ಕಟೌಟ್ ಹಾಕಿ ಇಂಡಸ್ಟ್ರಿಗೆ ಭರ್ಜರಿಯಾಗಿ ಸ್ವಾಗತ ಮಾಡಿದ್ದಾರೆ ಫ್ಯಾನ್ಸ್ಗಳು. ಅಂದಹಾಗೆ yajamana ಚಿತ್ರದಲ್ಲಿ darshan ಜೊತೆಗೆ ಪುಟ್ಟ ಯಜಮಾನನನ್ನು ನೋಡಿ ನಿಮ್ಗೆಷ್ಟು ಖುಷಿ ಆಯ್ತು ಅನ್ನೋದನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ dboss ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ತಾ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೆಲ್ಲ ಕಡೆ ಶೇರ್ ಮಾಡಿ. Thank you.